ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಉಚಿತ ಮೊಬೈಲ್ ರಿಪೇರಿ ತರಬೇತಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಯಾರ್ಯಾರು ಇದಕ್ಕೆ ಅರ್ಜಿನ ಅಪ್ಲೈ ಮಾಡ್ಬೋದು, ಹೇಗೆ ಅಪ್ಲೈ ಮಾಡಿ ಈ ಒಂದು ತರಬೇತಿಗೆ ಹೇಗೆ ಜಾಯಿನ್ ಆಗೋದು ಅನ್ನೋದರ ಬಗ್ಗೆ ನಾನು ಇಲ್ಲಿ ಮಾಹಿತಿನ ಕಂಪ್ಲೀಟಾಗಿ ನೀಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಟ್ರಸ್ಟ್ ಮತ್ತು ಕೆನರಾ ಬ್ಯಾಂಕ್ ಸಹಯೋಗದಲ್ಲಿ ವಿವಿಧ ಬಗೆಯ ಉಚಿತ ಸ್ವ ಉದ್ಯೋಗ ತರಬೇತಿಗಳನ್ನು ನಡೆಸುವ ರೂಡೆಸ್ ಸಂಸ್ಥೆಯಿಂದ 30 ದಿನಗಳ ಉಚಿತ ತರಬೇತಿಯನ್ನು ನೀಡಲು ಆಸಕ್ತಿ ಇರುವ ಅರ್ಜಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಸದ್ಯ ಮಾರುಕಟ್ಟೆಯಲ್ಲಿ ದಿನದಿಂದ ದಿನಕ್ಕೆ ಮೊಬೈಲ್ ಬಳಕೆದಾರರ ಸಂಖ್ಯೆಯು ತೀವ್ರಗತಿಯಲ್ಲಿ ಹೆಚ್ಚುತ್ತಿದ್ದು, ಮೊಬೈಲ್ ರಿಪೇರಿ ಬಿಸ್ನೆಸ್ ಉದ್ಯಮಕ್ಕೆ ಉತ್ತಮ ಮಾರುಕಟ್ಟೆ ಅವಕಾಶವಿರುವ ಕಾರಣ ನಿರುದ್ಯೋಗಿ ಯುವಕರು ಈ ಒಂದು ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗನ ಪ್ರಾರಂಭಿಸಬೇಕು ಅಂತ ಈ ರೀತಿಯ ಒಂದು ತರಬೇತಿಯನ್ನು ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಈ ಒಂದು ತರಬೇತಿಯ ವಿಶೇಷಗಳು ಏನು ಅಂದರೆ, 30 ದಿನಗಳ ಮೊಬೈಲ್ ತರಬೇತಿಯು ಸಂಪೂರ್ಣ ಉಚಿತವಾಗಿರುತ್ತೆ. ಯಾವುದೇ ಬಗೆಯ ಶುಲ್ಕ ಪಾವತಿಸುವ ಅವಶ್ಯಕತೆ ಇರೋದಿಲ್ಲ. ತರಬೇತಿಯಲ್ಲಿ ಭಾಗವಹಿಸುವ ಅಭ್ಯರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿ ವ್ಯವಸ್ಥೆ ಸಹ ಅವರು ನೀಡ್ತಾರೆ. ಮೊಬೈಲ್ ರಿಪೇರಿ ತರಬೇತಿಯನ್ನು ಪಡೆದ ಬಳಿಕ ಅಭ್ಯರ್ಥಿಗಳು ಸ್ವತಃ ಉದ್ದಿಮೆಯನ್ನು ಆರಂಭಿಸಲು ಈ ಸಂಸ್ಥೆ ವತಿಯಿಂದ ಬ್ಯಾಂಕ್ ಮೂಲಕ ಸಾಲ ಪಡೆಯಲು ಸೂಕ್ತವಾದ ಒಂದು ಮಾರ್ಗದರ್ಶನ ಕೂಡ ಅವರು ನೀಡ್ತಾರೆ. ತರಬೇತಿಯನ್ನು ಪೂರ್ಣಗೊಳಿಸಿದ ಅಭ್ಯರ್ಥಿಗಳಿಗೆ ಕೇಂದ್ರ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಸಚಿವಾಲಯದಿಂದ ಸರ್ಟಿಫಿಕೇಟ್ ಕೂಡ ಅವರು ಕೊಡ್ತಾ ಇದ್ದಾರೆ. ಈ ಒಂದು ತರಬೇತಿ ಯಾವಾಗ ನಡೆಯುತ್ತೆ ಅಂದರೆ, ತರಬೇತಿ ಪ್ರಾರಂಭ ಆಗುವ ದಿನಾಂಕ 11 ಸೆಪ್ಟೆಂಬರ್ 2024ರಿಂದ ತರಬೇತಿ ಪೂರ್ಣಗೊಳ್ಳುವ ಒಂದು ದಿನಾಂಕ 11 ಅಕ್ಟೋಬರ್ 2024. ಅಂದರೆ ಸೆಪ್ಟೆಂಬರ್ 11ರಿಂದ ಅಕ್ಟೋಬರ್ 11, ಒಂದು ತಿಂಗಳ ಕಾಲ ಈ ಒಂದು ತರಬೇತಿನ ಅವರು ನಡೆಸ್ತಾರೆ. ಈ ಒಂದು ತರಬೇತಿಗೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂದರೆ, ಉಚಿತ ಮೊಬೈಲ್ ರಿಪೇರಿ ತರಬೇತಿಯನ್ನು ಪಡೆಯಲು ಆಸಕ್ತಿ ಇರುವ ಅಭ್ಯರ್ಥಿಗಳ ವಯಸ್ಸು 18ರಿಂದ 45 ವರ್ಷದ ಒಳಗಿರಬೇಕಾಗುತ್ತೆ. ಅರ್ಜಿದಾರರಿಗೆ ಕನ್ನಡ ಭಾಷೆ ಓದಲು ಮತ್ತು ಬರೆಯಲು ಬರಬೇಕಾಗುತ್ತೆ. ಅರ್ಜಿದಾರರು ಗ್ರಾಮೀಣ ಭಾಗವಾಗಿದ್ದು, ಜೊತೆಗೆ BPL ration card ಅಥವಾ ನರೇಗಾ ಯೋಜನೆಯಡಿ ನೀಡುವ ಜಾಬ್ ಕಾರ್ಡನ್ನು ಹೊಂದಿರಬೇಕಾಗುತ್ತೆ. ಅರ್ಜಿ ಸಲ್ಲಿಸಲು ಏನೇನೋ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ರೇಷನ್ ಕಾರ್ಡು ಮತ್ತು ಮೊಬೈಲ್ ನಂಬರ್ ಬೇಕಾಗುತ್ತೆ.
ಈ ಒಂದು ತರಬೇತಿ ಎಲ್ಲಿ ಈ ಒಂದು ಟ್ರೈನಿಂಗ್ ಕೊಡ್ತಾರೆ ಅಂದರೆ, ಈ ಒಂದು ಉಚಿತ ಮೊಬೈಲ್ ರಿಪೇರಿ ತರಬೇತಿಯು ರೂಟ್ ಸೈಡ್ ತರಬೇತಿ ಸಂಸ್ಥೆ, ಅರಿಶಿಣಕುಂಟೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಡೆಯುತ್ತೆ. ಈ ಒಂದು ತರಬೇತಿಗೆ ಹೇಗೆ ಅರ್ಜಿ ಸಲ್ಲಿಸೋದು ಅಂದರೆ, ನೀವು ತರಬೇತಿಯಲ್ಲಿ ಭಾಗವಹಿಸೋದಕ್ಕೆ ಮುಂಚೆಯೇ ನಿಮ್ಮ ಒಂದು ಹೆಸರನ್ನು ರಿಜಿಸ್ಟ್ರ್ ಮಾಡ್ಕೋಬೇಕಾಗುತ್ತೆ. ಆ ಫೋನ್ ನಂಬರನ್ನ ನಾನು ಕೊಡ್ತೀನಿ, ಅವರಿಗೆ ಕರೆ ಮಾಡಿ ನಿಮ್ಮ ಹೆಸರುಗಳನ್ನ ಯಾರು ಇಂಟ್ರೆಸ್ಟ್ ಇರುತ್ತೋ ಅವರು ಹೋಗಿ ಕರೆ ಮಾಡಿ ರಿಜಿಸ್ಟ್ರ್ ಮಾಡ್ಕೋಬೇಕಾಗುತ್ತೆ. ಯಾವುದು ನಂಬರು ಅಂದರೆ, ಪ್ಲೀಸ್ ನೋಟ್ ಮಾಡ್ಕೊಳ್ಳಿ, 9740982585. ಇನ್ನೊಂದು ನಂಬರ್ ಹೇಳ್ತೀನಿ, 9380162042. ಈ ಫೋನ್ ನಂಬರ್ಗೆ ನೀವು ಕರೆಯನ್ನು ಮಾಡಿ ರಿಜಿಸ್ಟ್ರ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಅವರು ನಿಮಗೆ ಏನು ಮಾಡಬೇಕು ಎಲ್ಲನೂ ಅವರೇ ನಿಮಗೆ ತಿಳಿಸ್ಕೊಡ್ತಾರೆ. ಇವಿಷ್ಟು ಇವತ್ತಿನ ಒಂದಷ್ಟು ಯೂಸ್ಫುಲ್ ಮಾಹಿತಿ. ನಿಮಗೇನಾದರೂ ಇದು ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಯಾರಾದರೂ ಒಂದು ಜಾಬ್ನ ಹುಡುಕ್ತಾ ಇದ್ದರೆ, ಏನಾದರೂ ಒಂದು ಟ್ರೈನಿಂಗ್ ಮಾಡಬೇಕಂತಿದ್ರೆ ಪ್ಲೀಸ್ ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಸೊ ಅದರಿಂದ ಅವ್ರಿಗೂ ಉಚಿತವಾಗಿ ಒಂದು ಈ ಮೊಬೈಲ್ ರಿಪೇರಿ ಕಲ್ತ್ಕೊಳ್ಳೋದ್ರಿಂದ ಅವರು ಒಂದು ಜೀವನದ ಒಂದು ಉದ್ದಿಮೆನ ಆರಂಭಿಸ್ಬೋದು. ಸೊ ಇದೇ ರೀತಿಯ ಯೂಸ್ಫುಲ್ ಆದಂಥ ಮಾಹಿತಿಗಳಾಗಿ ಮತ್ತು ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.